ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ Moti Novelty ಅವ್ರದ್ದು wholesale fancy Korean items and fancy Indian ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಇಯರಿಂಗ್ಸು, ಚೈನ್ಸು, ಬ್ರೇಸ್ಲೆಟ್ಸು, ಬಿಂದಿಸ್ಗಳನ್ನ ತೋರಿಸಿದ್ದೆ. ಸೊ ಅದನ್ನ ಪಾರ್ಟ್ 1 ಅಂತ ಶೇರ್ ಮಾಡಿದ್ದೆ. ಇನ್ನುಳಿದ ಕಲೆಕ್ಷನ್ಸ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ಪಾರ್ಟ್ 2 ಅಂತ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಇವರ ಶಾಪ್ ಬಂದು bangalore chikpet ನಿಯರು mamulpet ನಲ್ಲಿ ಲೊಕೇಟ್ ಆಗಿರುತ್ತೆ. ರೀಸೆಲ್ಲರ್ಸ್ಗೆ ಇದು ಬೆಸ್ಟ್ ಶಾಪ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಕಡಿಮೆ ಬೆಲೆಗೆ ಫ್ಯಾನ್ಸಿ ಐಟಮ್ಸ್ಗಳು A to Z ಸಿಕ್ಕತ್ತೆ. ಇವ್ರದ್ದು ಟೋಟಲ್ 3 ಶಾಪ್ ಇರುತ್ತೆ. Moti Novelty, Moti Bindi ಹಾಗೆ Moti NX ಅಂತ. ಫ್ಯಾನ್ಸಿ ಐಟಮ್ಸ್ಗಳೇ ಸಪ್ರೇಟು, ಬಿಂದಿಗಳೇ ಸಪ್ರೇಟು, ಇಮಿಟೇಷನ್ ಜ್ಯುವೆಲ್ರಿಗಳೇ ಸಪ್ರೇಟು, ಈ ಥರ ಸಪ್ರೇಟಾಗಿ ಅರೇಂಜ್ ಮಾಡಿಟ್ಟಿರ್ತಾರೆ. ಸೊ ಈ ಥರದ ಕಲೆಕ್ಷನ್ಸ್ಗಳು ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಅಥವಾ ದೂರದಲ್ಲಿದ್ದೀರಾ, ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅನ್ನೋರಿದ್ರೆ ಮಿನಿಮಮ್ 5000 ಬಿಲ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ಸಿಂಗಲ್ ಪೀಸ್ ಅವೈಲಬಲ್ ಇರೋದಿಲ್ಲ, ಪ್ಯಾಕೆಟ್ ಟು ಪ್ಯಾಕೆಟ್ ಪರ್ಚೇಸ್ ಮಾಡಬೇಕಾಗುತ್ತೆ. ಅಂಡ್ ರೀಸೆಲ್ಲರ್ಸು ಮಿಕ್ಸಲ್ಲಿ ಐಟಮ್ಗಳನ್ನ ಪರ್ಚೇಸ್ ಮಾಡ್ಕೋಬಹುದು. ಸೊ ಶಾಪ್ ಕಂಪ್ಲೀಟ್ ಡೀಟೇಲ್ಸ್ನ ಕ್ಯಾಪ್ಷನಲ್ಲಿ ಕೊಟ್ಟಿರ್ತೀನಿ. ಬೇರೆ ಏನಾದರೂ ಎಂಕ್ವೈರಿ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸಿ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ಇದು ಬಂದು Chickpet metro station. Chickpet metro ಸ್ಟೇಷನಿಂದ right ಸೈಡ್ಗೆ ಬರಬೇಕಾಗುತ್ತೆ. ನಾವು ಸೈಡಲ್ಲೇ ಹೋಗಬೇಕಾಗುತ್ತೆ ನೋಡಿ, ರೈಟ್ ಸೈಡ್ ರೋಡಲ್ಲಿ. ಇದೇ ಥರ ಸ್ಟ್ರೈಟ್ ಮುಂದೆ ಹೋದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಒಂದು ರೆಡ್ ಕಲರ್ ಬಿಲ್ಡಿಂಗ್ ಕಾಣಿಸುತ್ತೆ. ಸೊ ಆ ಬಿಲ್ಡಿಂಗ್ ಪಕ್ಕದಲ್ಲಿ ನಿಮಗೆ ಲ್ಯಾಂಡ್ ಮಾರ್ಕ್ ಬಂದು raghawendra hotel Prasanna ಅಂತ ಸಿಕ್ಕತ್ತೆ ಫ್ರೆಂಡ್ಸ್. ನೋಡಿ, ನೋಡ್ತಾ ಇರ್ಬೋದು. ಆಪೋಸಿಟ್ ನಿಮಗೆ ಲೆಫ್ಟ್ ಸೈಡಲ್ಲಿ ರೆಡ್ ಕಲರ್ದೊಂದು DK high fashion ಅಂತ ಒಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಅದ್ರ ಪಕ್ಕದಲ್ಲೇ raghawendra hotel ಕೂಡ ಇದೆ. ಅದು ಲ್ಯಾಂಡ್ ಮಾರ್ಕ್ ಆಗಿರುತ್ತೆ. ಅದರ exact opposite road Mamulpet road ಆಗಿರುತ್ತೆ ನೋಡಿ. ಇದೇ mamulpet road. ಇದೇ ರೋಡಲ್ಲಿ ಒಂದೆರಡು ಬಿಲ್ಡಿಂಗ್ ಆದಮೇಲೆ Maaruti mini Complex ಅಂತ ಒಂದು ಬಿಲ್ಡಿಂಗ್ ಕಾಣಿಸುತ್ತೆ. ಸೊ ಯಾರು ಕೇಳಿದ್ರು ಹೇಳ್ತಾರೆ. ಗ್ರೌಂಡ್ ಫ್ಲೋರಲ್ಲಿ ನೋಡಿ Moti NX ಅಂತ ಅವ್ರದೇ imitation jewellery shop ಕೂಡ ಇರುತ್ತೆ. ಈ Maaruti mini Complex ನ 3rd floor ಅಲ್ಲಿ Moti Bindi, Moti Novelty ಅನ್ನೋ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಇಲ್ಲಿ ಕಂಪ್ಲೀಟ್ ಫ್ಯಾನ್ಸಿ ಐಟಮ್ಸ್ ಮಾತ್ರ ಸಿಕ್ಕತ್ತೆ ನೋಡಿ. ಇದೇನ್ ಕಾಣಿಸ್ತಾ ಇದೆಯಲ್ಲ, ಇದು ಬಂದು Moti Novelty ಅವ್ರದ್ದು ಕೊರಿಯನ್ ಐಟಮ್ಸ್ಗಳನ್ನ ಇಟ್ಟಿರುವಂತಹ ಗೋಡೌನ್ ಫ್ರೆಂಡ್ಸ್. ಇಲ್ಲಿ clips ಅಲ್ದೇನೆ baby ಐಟಮ್ಸ್ಗಳು ಕೂಡ ಸಿಕ್ಕತ್ತೆ. ಈ ಗೋಡೌನ್ ಅಲ್ಲಿ ಎಲ್ಲ ಇಂಪೋರ್ಟೆಡ್ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಬನ್ನಿ ಇವಾಗ ಕಲೆಕ್ಷನ್ಸ್ಗಳನ್ನ ನೋಡ್ಕೊಂಡ್ ಬರೋಣ. ಎಲ್ಲ ಕೊರಿಯನ್ clipsಗಳು ಫ್ರೆಂಡ್ಸ್ ಸಖತ್ತಾಗಿದೆ. ಚಿಕ್ಕ ಮಕ್ಕಳಿಂದ ನಿಮಗೆ ದೊಡ್ಡೋರ್ವರೆಗೂ ಸಿಗುತ್ತೆ.
ಇದೆಲ್ಲ ಫಸ್ಟ್ ಕ್ವಾಲಿಟಿ ಐಟಮ್ ಬರುತ್ತೆ.
ಓಕೆ,
ಬಫ್ನಿ, ಹನಿ, AS ಆ ಥರ ಬ್ರ್ಯಾಂಡ್ಸ್ ಇರೋದು ಐಟಮ್ಸ್ ತಗೊಂಡು ಕ್ವಾಲಿಟಿ ಐಟಮ್ಸ್ ಇರುತ್ತೆ.
ಓಕೆ, ಎಲ್ಲ ಬ್ರ್ಯಾಂಡೆಡ್ ಕ್ವಾಲಿಟಿ ಐಟಮು ತುಂಬಾ ಡಿಸೈನ್ಸಲ್ಲಿ ಅವೈಲೇಬಲ್ ಇದೆ. ಓಕೆ ಸರ್, ಇದೆಲ್ಲ ಸ್ಟಾರ್ಟಿಂಗ್ ಅಂದರೆ ಯಾವ ಪ್ರೈಸಿಂದ ಸಿಗ್ಬೋದು?
ಸ್ಟಾರ್ಟಿಂಗ್ ಏನು ಇಂಪೋರ್ಟೆಡ್ ರೇಟ್ ಜಾಸ್ತಿ ಇರುತ್ತೆ. ಸ್ಟಾರ್ಟಿಂಗ್ ಪೀಸ್ ಮಿನಿಮಮ್ ಒಂದು ₹48 single single piece rate ಇರುತ್ತೆ.
ಸಿಂಗಲ್ ಪೀಸ್ ಬಂದು 48 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ
48 ಲಾಸ್ಟ್ ಪ್ರೈಸ್ 300 400 ಇರುತ್ತೆ.
ಆ ರೇಂಜ್ವರೆಗೂ. ಓಕೆ, ಸೊ ಇದೆಲ್ಲ clipsಗಳು.
ಬಟ್ ಕ್ವಾಲಿಟಿ ಹೆಂಗಿರುತ್ತೆ, ಇಷ್ಟೊಂದು ಜಾಸ್ತಿ ಇರುತ್ತೆ, ಇಷ್ಟೊಂದು ರೇಟ್ ಜಾಸ್ತಿ ಇರೋದು. ಇಷ್ಟೊಂದು ಕಡಿಮೆ ಇರೋದು, ರೇಟ್ ಕಡಿಮೆ ಇರುತ್ತೆ.
ಹ್ಞೂ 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 ಓಕೆ, ಈ ಥರದ್ದೆಲ್ಲ ಒಂದು ಶೀಟಿಗೆ ಎಷ್ಟಾಗ್ಬೋದು sir?
ಇದು ಎಲ್ಲ ₹120, ₹10 one piece, ₹10.
ಒಂದು ಪೀಸ್ಗೆ 10 ರುಪೀಸ್ ಆಗುತ್ತೆ. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, but wholesale imported ಇರೋದ್ರಿಂದ.
Imported Korean items ಅದೆಲ್ಲ ಸ್ವಲ್ಪ ಕಡಿಮೆ ರೇಟ್ ಬೇಕಂತ ಆ ಪ್ರೈಸ್ ಇರುತ್ತೆ, 100 120.
ಓಕೆ ಓಕೆ ಓಕೆ, ಇದೆಲ್ಲ ಒಂದು ಶೀಟ್ 120 ರುಪೀಸ್.
ಆಮೇಲೆ ಇದು ಫ್ಲವರ್ clips, ಇದು 16 ರೂಪಾಯಿ.
ಹ್ಞೂ ಹ್ಞೂ ಸೊ ಇವಾಗ ಟ್ರೆಂಡಿ, ಇವಾಗ ತುಂಬ ಚೆನ್ನಾಗಿ ರನ್ ಆಗ್ತಿದೆ ಇದು.
ಎಷ್ಟು ಸರ್ ಇದು full packet?
Full packet 324 rupees.
324 rupees. Okay, super.
27 rupees, 28 rupees ಒಂದು ಪೀಸ್.
ಓಕೆ, ಚೆನ್ನಾಗಿದೆ. ಅದರಲ್ಲೇ ಬೇರೆ ಬೇರೆ ಡಿಸೈನ್ ಅಲ್ಲ?
ಇದು 18 ರೂಪಾಯಿ ಒಂದು ಪೀಸ್, 216 rupees packet.
ಹ್ಞೂ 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 18 ರೂಪಾಯಿ ಅಷ್ಟೇ ಒಂದು ಪೀಸ್ಗೆ.
ಇದು 288 full packet, 24 rupees one piece.
288. Okay okay sir. ಇದು ಒಂದು ಕಾರ್ಡ್ ಬಂದು ನಿಮಗೆ 45 ರುಪೀಸ್ ಆಗುತ್ತೆ. 3 ಪೀಸ್ ಬರುತ್ತೆ ನೋಡಿ, 3 ಕ್ಲಿಪ್ಗಳು ಬರುತ್ತೆ ಒಂದು ಕಾರ್ಡಲ್ಲಿ. ಚೆನ್ನಾಗಿದೆ ಕಾಂಬೋ ಸೆಟ್ ಇದೆಲ್ಲ. ಇದೆಲ್ಲ ಇದು ಕೂಡ ಸೇಮೇ, ಬಟ್ ಡಿಸೈನ್ ಬೇರೆ ಇದೆ ಅಷ್ಟೇ. ಇದೆಲ್ಲ ಒಂದು ಶೀಟ್ ಎಷ್ಟಾಗುತ್ತೆ ಸರ್?
Full packet ಅದು ರೇಟ್ ಇರೋದು ನಮ್ಮ ಕಾರ್ಡ್ ರೇಟ್ ಹಾಕಿದ ಮೇಲೆ.
ಓಕೆ,
ಅದು ತೊಗೋಬೇಕಂದ್ರೆ ಫುಲ್ ಫುಲ್ ಸೀಟೇ ಬರೋದು.
ಫುಲ್ ಫುಲ್ ಶೀಟೇ ತೊಗೋಬೇಕು.
ತಗೋಬೇಕು.
ಓಕೆ ಸರ್, ಚೆನ್ನಾಗಿದೆ. ಸೇಮ್ ಅದೇ ಪ್ರೈಸ್ ಅಲ್ಲ ಇದು ಕೂಡ?
Same same, 45 rupees ಒಂದು card.
45 rupees. Okay, super, ಚೆನ್ನಾಗಿದೆ.
340. 340.
340 Okay, full ಒಂದು ಶೀಟ್ ಬಂದು ನಿಮಗೆ 340 ರುಪೀಸ್ ಆಗುತ್ತೆ ಸರ್. ಇದರಲ್ಲಿ ಏನು ಪ್ಯಾಕೆಟ್ ಇದೆ ಅಷ್ಟು ಬರುತ್ತಲ್ಲ 340 ರುಪೀಸ್ಗೆ.
ಹ್ಞೂ, ಸೀಟ್ ಫುಲ್.
ಎಷ್ಟು ಕ್ಲಿಪ್ ಬರುತ್ತೆ ಸರ್ ಇದರಲ್ಲಿ?
ಅದರಲ್ಲೇ ಒಂದು ಡಜನ್ ಬರುತ್ತೆ, 12 ಕಾರ್ಡ್ಸ್ ಬರುತ್ತೆ.
1 ಡಜನ್, 12 ಕಾರ್ಡ್ಸ್. Okay, super. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ವೈಸು ಸೂಪರ್ ಆಗಿದೆ. ಎಲ್ಲ ನಿಮಗೆ ಬ್ರ್ಯಾಂಡೆಡ್ ಹೈ ಕ್ವಾಲಿಟಿ ಇರುವಂಥ ಕ್ಲಿಪ್ಸ್ಗಳು. ಓಕೆ, ಇದೆಲ್ಲ ಬೇರೆ ಬೇರೆ ಡಿಸೈನ್ಸು ಚೆನ್ನಾಗಿದೆ. ಸ್ಮಾಲ್ ಟು ಬಿಗ್ ಸೈಜ್ ಸಿಗ್ತಾ ಹೋಗುತ್ತೆ. ಇದೆಲ್ಲ ಬಂದು 360 ರುಪೀಸ್ ಒನ್ ಶೀಟು. ಇದರಲ್ಲಿ ನಿಮಗೆ ಸ್ಮಾಲ್ ಸೈಜ್ ಕೂಡ ಸಿಗುತ್ತೆ ನೋಡಿ, ಈ ಥರ ಬರುತ್ತೆ. ಇದು ಬಂದು 84 ರುಪೀಸ್ ಆಗುತ್ತೆ.
ಇದು ಬಪ್ನಿ ಐಟಮ್ಸ್. ಇದು ಫಸ್ಟ್ ಕ್ವಾಲಿಟಿ ಬಪ್ನಿ.
ಓಕೆ,
ಇದು ಸ್ಟಾರ್ಟಿಂಗ್ ಪ್ರೈಸ್ 30 ರುಪೀಸ್ ಅಂತ ಸ್ಟಾರ್ಟಿಂಗ್ ಪ್ರೈಸ್.
ಸ್ಟಾರ್ಟಿಂಗ್ ಪ್ರೈಸ್ 30 ರುಪೀಸಿಂದನೂ ಸಿಗುತ್ತೆ.
ಒನ್ ಪೀಸ್.
ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದೆಲ್ಲ, ಕಲರ್ಸು ಸಿಗುತ್ತೆ.
ಡಿಸೈನ್ಸು, ಕಲರ್ಸು, ಡಿಸೈನ್ಸು.
ಹ್ಞೂ ಹ್ಞೂ ಇದೆಲ್ಲ ಫುಲ್ ಕ್ಲಿಪ್ಸ್ಗಳೇ.
ಇದು ಫುಲ್ clips. ಇದು ಮೆಟಲ್ clips.
ಸಿಂಪಲ್ ಬೇಕಂದರೆ ಈ ಥರದ್ದು ಸಿಗುತ್ತೆ ಮೆಟಲ್.
ಇದು ಮೆಟಲ್ನಲ್ಲಿ ತುಂಬ ವೆರೈಟೀಸ್ ಇದೆ ನಮ್ಮ ಹತ್ರ. ಇದು ಫುಲ್ ಎಲ್ಲ made in Korean items, Indian items ಇಲ್ಲ.
ಓಕೆ ಓಕೆ, ಹಾಂ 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 ಈ ಥರ ರಬ್ಬರ್ ಬ್ಯಾಂಡ್ಗಳು sir?
ಇದೆಲ್ಲ ಇಂಪೋರ್ಟೆಡ್ ಚೈನಾ ಐಟಮ್ಸ್. Rubber bands 84 rupees box.
ಒಂದು ಬಾಕ್ಸು 84 ರುಪೀಸು.
84.
ಎಷ್ಟು ಪೀಸ್ ಬರುತ್ತೆ ಸರ್?
ಅದರಲ್ಲಿ 20 ಪೀಸ್ ಇರುತ್ತೆ, 30 ಪೀಸ್ ಪ್ಯಾಕಿಂಗ್ ಇರುತ್ತೆ, 8 ಪ್ಯಾಕಿಂಗ್.
ಓಕೆ, ಎಲ್ಲ 180 ರುಪೀಸ್. ಒಂದು ಬಾಕ್ಸ್ ಫುಲ್ 180ನಾ?
180 ರುಪೀಸ್. ಅದರಲ್ಲಿ 200 ಪೀಸ್ ಬರುತ್ತೆ.
ಓಕೆ, 200 ಪೀಸ್ ಬರುತ್ತೆ, ಓನ್ಲಿ 180 ರುಪೀಸು. ಓಕೆ, ಸೊ ಜಾಸ್ತಿ ಪ್ರೈಸ್ಗೆ ಹೊರಗಡೆ ನೀವು ಸೇಲ್ ಮಾಡ್ಕೋಬೋದು. ಚೆನ್ನಾಗಿದೆ. ಓಕೆ, ಬೋ ಕ್ಲಿಪ್ಗಳು ಚೆನ್ನಾಗಿದೆ.
ಈ ಥರ ಎಲ್ಲ ಪೋ clips. ಇವಾಗ ಇದು ಜಾಸ್ತಿ ಟ್ರೆಂಡ್.
ಹ್ಞೂ ಹ್ಞೂ ಹ್ಞೂ
ಇದು ಇಂಪೋರ್ಟೆಡ್ ಕೊರಿಯನ್ ಐಟಮ್ಸ್ ಇದು.
ಓಕೆ, ಇಂಪೋರ್ಟೆಡ್ ಕೊರಿಯನ್ ಐಟಮ್ ಅಂತೆ, ತುಂಬಾ ಚೆನ್ನಾಗಿದೆ. ಎಷ್ಟು ಸರ್ ಇದು ಒಂದು ಶೀಟ್ಗೆ?
ಇದು ಒಂದು ಪ್ಯಾಕೆಟ್ ರೇಟ್ ಇರೋದು 168 ರುಪೀಸ್, 14 ರೂಪಾಯಿ ಒಂದು ಪೀಸ್.
14 ರೂಪಾಯಿ ಒಂದು ಪೀಸ್ ಬರುತ್ತೆ.
ಇದು 288 rupees packet.
ಚೆನ್ನಾಗಿದೆ. Full packet 288 rupees. Same clip ಬರುತ್ತಲ್ಲ ಬ್ಯಾಕ್ ಸೈಡ್ ಅದಕ್ಕೆ?
24 rupees ಒಂದು. Same same clips, bow type clips ಇರುತ್ತೆ.
okay, ಸಖತ್ತಾಗಿದೆ. ಸೊ ಇದೇನು ತೋರಿಸ್ತಾ ಇದೀವಿ ನಾವು, box to box, packet to ಪ್ಯಾಕೆಟೇ purchase ಮಾಡಬೇಕು. ಸಿಂಗಲ್ ಪೀಸ್ ಅವೈಲೇಬಲ್ ಇರೋದಿಲ್ಲ.
ಈ ಟೈಪ್ ಫಿನಿಶಿಂಗ್.
ಈ ರೀತಿ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಹಿಂದೆಗಡೆ ಈ ಥರ clips ಇರುತ್ತೆ.
ಓಕೆ, ಸಿಂಗಲ್ ಪೀಸ್ ಎಷ್ಟು ಸರ್ ಇದು?
ಇದು ಸಿಂಗಲ್ ಪೀಸು 33 rupees, long size.
33 rupees. ನೋಡಿ, Box ಈ ಥರ ಬರುತ್ತೆ, ಈ ಥರ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ.
Colours ಬರುತ್ತೆ, ಆರು ಕಲರ್ಸ್ ಬರುತ್ತೆ.
ಬೇರೆ ಬೇರೆ ಕಲರ್ಸ್, ಆರು ಕಲರ್ ಬರುತ್ತಾ?
ಆರು ಕಲರ್ಸ್ ಬರುತ್ತೆ.
ಓಕೆ, ಸೊ ಅದು ನೆಕ್ಸ್ಟ್ ಡಿಸೈನ್ ಚೆನ್ನಾಗಿದೆ ನೋಡಿ. ಸೈಡ್ ಪಿನ್ಸ್ಗಳು. ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಸೈಡ್ ಪಿನ್ಸ್ಗಳು.
ಇದೆಲ್ಲ ತುಂಬ ವೆರೈಟೀಸ್ ಇದೆ. ನಾನು ಸುಮ್ಮನೆ ಸ್ಯಾಂಪಲ್ ತೋರಿಸ್ತಾ ಇದೆ.
ಓಕೆ,
ಅದು ಫುಲ್ ಫಿನಿಶಿಂಗ್ ಇದೆ, ಅಲ್ಲಿ ತುಂಬ ವೆರೈಟೀಸ್ ಇದೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದೆಲ್ಲ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೂ ಯೂಸ್ ಮಾಡ್ಕೋಬೋದು. ಎಲ್ಲ ಸೈಡ್ ಪಿನ್ಸ್ಗಳು, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದೆಲ್ಲ?
ಸ್ಟಾರ್ಟಿಂಗ್ ಪ್ರೈಸ್ ಅಂದರೆ sheet 168 rupees, 156 rupees, full full sheet.
okay, ಒಂದು Sheet 168 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಸೊ ಎಲ್ಲದ್ರದ್ದು ನಾವು ಪ್ರೈಸಸ್ನ ಮೆನ್ಷನ್ ಮಾಡಿಲ್ಲ, ಸೊ ರೀಟೇಲ್ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಯಾರಿಗಾದ್ರೂ ಬೇಕಿದ್ರೆ ನೀವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ನ ತಿಳ್ಕೊಬೋದು. ತುಂಬಾ ಡಿಸೈನ್ಸ್ ಅವೈಲಬಲ್ ಇದೆ. ಇದೆಲ್ಲ ಹೇರ್ ಬ್ಯಾಂಡ್ಗಳೆಲ್ಲ. ಓಕೆ, ಚೆನ್ನಾಗಿದೆ, ಸಖತ್ತಾಗಿದೆ ನೋಡಿ ಡಿಸೈನ್ಸ್ ಎಲ್ಲ. ಇದೆಲ್ಲ ಫುಲ್ಲು ಸ್ಟಾಕ್ ಅವೈಲಬಲ್ ಇದೆ.
Full hair bands.
ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಂಪಲ್ ಬೇಕಾ ಅಥವಾ ಹೆವಿ ವರ್ಕ್ ಬೇಕಾ, ಅದು ಕೂಡ ಅವೈಲಬಲ್ ಇದೆ.
ಈ ಥರ ಇಷ್ಟೊಂದು ಬೇಕಂತ ಇಷ್ಟೊಂದು ಮೇಲೆ ಇರೋದು ಇಷ್ಟೊಂದು ಬರುತ್ತೆ ಹೇರ್ ಬ್ಯಾಂಡ್ಸ್.
ಓಕೆ, ಸ್ಟೋನ್ದು ಕೂಡ ಸಿಗುತ್ತೆ. ಇದೆಲ್ಲ ಹೇರ್ ಬ್ಯಾಂಡ್ಗಳು. ಹಾಂ ಹಾಂ ಸ್ಟಾರ್ಟಿಂಗ್ ಪ್ರೈಸ್ ಯಾವ ರೇಂಜಿಂದ ಸಿಗ್ಬೋದು ಸರ್?
ಆಮೇಲೆ 100 ಸ್ಟಾರ್ಟಿಂಗ್ ಪ್ರೈಸ್ ಅಂದರೆ ಇಂಡಿಯನ್ ಐಟಮ್ಸು. ಇದು ನಾರ್ಮಲ್ ಪ್ರೈಸ್ ಬೇಕಂದ್ರೆ ₹54, ₹96 packet packet ಬರುತ್ತೆ.
ಪ್ಯಾಕೆಟ್ ಪ್ಯಾಕೆಟ್ 54 ರುಪೀಸಿಂದ ಸಿಗುತ್ತಂತೆ ನೋಡಿ. ಇದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ.
ಯಾವುದು
ಹೊರಗಡೆ 20 ರುಪೀಸು, 30 ರುಪೀಸು ಆ ಪ್ರೈಸಲ್ಲಿ ನಿಮಗೆ ಸೇಲ್ ಮಾಡ್ತಾರೆ. ಆ ಥರದ್ದಿದು ಚೆನ್ನಾಗಿದೆ. ಅದರಲ್ಲೇ ಸ್ವಲ್ಪ ಸೈಜ್ ವೈಸ್ ಪ್ರೈಸಸ್ ಇರುತ್ತೆ.
ಸ್ವಲ್ಪ ಚೆನ್ನಾಗಿದೆ ಕ್ವಾಲಿಟಿ ಇರೋದು ಬೇಕಂತ ಈ ಥರ ಬರುತ್ತೆ. ಇದು ₹30, ₹33 one one piece.
One one piece. Okay, ಪ್ಯಾಕೆಟ್ ಬರುತ್ತೆ.
360 rupees ಅನ್ನೋ ಪ್ಯಾಕೆಟ್.
ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ ಅದು.
ಕ್ವಾಲಿಟಿ ಚೆನ್ನಾಗಿದೆ ಅದು.
ಚಿಕ್ಕ ಮಕ್ಕಳದು ಹೇರ್ ಬ್ಯಾಂಡ್ಗಳು, ಎಲಾಸ್ಟಿಕ್ ಟೈಪ್ ಬರುತ್ತಿದು.
ಪ್ಲಾಸ್ಟಿಕ್ ಟೈಪ್ಸ್ ಅದೆಲ್ಲ.
ಓಕೆ, ಒಂದು ಬಾಕ್ಸ್ ಎಷ್ಟು ಸರ್ ಸ್ಟಾರ್ಟಿಂಗ್?
ಇದು ಬಾಕ್ಸ್ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ 288.
288. ಅಂದರೆ ಎಷ್ಟು ಪೀಸ್ ಬರುತ್ತೆ ಸರ್ ಒಂದು ಬಾಕ್ಸಲ್ಲಿ?
12 ಪೀಸ್ ಬರುತ್ತೆ ಒಂದು ಬಾಕ್ಸ್ನ.
12 ಪೀಸ್ ಬರುತ್ತೆ. ಓನ್ಲಿ 288 ರುಪೀಸ್.
288.
ಓಕೆ, ಅದರಲ್ಲೇ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದೆ ನೋಡಿ.
ಬೇರೆ ಬೇರೆ ಡಿಸೈನ್ಸ್, ಇದೆಲ್ಲ ಡಿಸೈನ್ಸ್ ಇರೋದು.
ಇದೆಲ್ಲ ಫುಲ್ ಸ್ಟಾಕ್ ಅವೈಲೇಬಲ್ ಇದೆ. ನಾವು ಎಲ್ಲದನ್ನು ಓಪನ್ ಮಾಡಿ ತೋರಿಸ್ತಾ ಇಲ್ಲ, ಸ್ಯಾಂಪಲ್ ಮಾತ್ರ ಕವರ್ ಮಾಡಿರ್ತೀನಿ ನೋಡಿ. ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಚೆನ್ನಾಗಿದೆ.
ಫುಲ್ ವೆರೈಟೀಸ್
ಎಷ್ಟು ವೆರೈಟೀಸ್ ಇದೆ ನೋಡಿ. ರಬ್ಬರ್ ಬ್ಯಾಂಡ್ಗಳು ಬಟ್ಟೆಲಿ ಮಾಡಿರೋಂಥದ್ದು ಚೆನ್ನಾಗಿದೆ.
ಟೈಪ್ ಇರುತ್ತೆ.
ಓಕೆ, ಟೈಪು. ಎಷ್ಟು ಸರ್ ಇದು?
ಇದು ₹144 packet.
144 rupees. ಚೆನ್ನಾಗಿದೆ.
12 rupees one piece.
12 rupees ಬರುತ್ತೆ. ಎಷ್ಟು ಪೀಸ್ ಇರುತ್ತೆ ಸರ್?
12 piece ಬರುತ್ತೆ.
12 ಪೀಸ್ ಬರುತ್ತೆ. ಓಕೆ, ಅದರಲ್ಲೇ ಸಿಂಗಲ್ ಕಲರ್ ಬೇಕಾ, ಮಲ್ಟಿ ಕಲರ್ ಬೇಕಾ, ಅವೈಲೇಬಲ್ ಇದೆ ಅಲ್ಲ?
ಸಿಂಗಲ್ ಪ್ರಿಂಟೆಡ್, ಪ್ಲೇನ್ ಕಲರ್ಸು, ಈ ಥರ ಪ್ಲೇನ್ ಕಲರ್ಸ್ ಬೇಕಾದ್ರೆ ಪ್ಲೇನ್ ಕಲರ್ಸ್ ಬರುತ್ತೆ.
ಪ್ಲೈನಲ್ಲೂ ಸಿಗುತ್ತೆ. Okay sir.
Multi colour ಅಂದರೆ ಮಿಕ್ಸ್ ಕಲರ್ ಬರುತ್ತೆ, ಪ್ರಿಂಟೆಡ್ ಬರುತ್ತೆ. ಓನ್ಲಿ ಬ್ಲ್ಯಾಕ್ ಬೇಕಾ ಬ್ಲ್ಯಾಕ್ ಕಲರ್ಸು, ಈ ಕ್ರೆಂಚಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಹೇರ್ ಆಕ್ಸೆಸರೀಸ್, ಹೇರ್ ಕ್ಲಿಪ್ಪು, ಸೈಡಲ್ಲಿ ನೀವು ಹೇರ್ ಸ್ಟೈಲ್ ಮಾಡ್ಕೊಳ್ಳೋವಂಥದ್ದು ಚೆನ್ನಾಗಿದೆ ನೋಡಿ. ಇದೆಲ್ಲ ನಿಮಗೆ ಬೇರೆ ಬೇರೆ ಡಿಸೈನಲ್ಲಿ ಸಿಗ್ತಾ ಹೋಗುತ್ತೆ.
ಕ್ಲಿಪ್ ಟೈಪ್ಸು ಡಿಸೈನ್ಸ್ ತುಂಬ ಇದೆ ವೆರೈಟೀಸ್ ನಮ್ಮ ಹತ್ರ, ಫುಲ್ ವೆರೈಟೀಸ್.
ಓಕೆ, ಹ್ಞೂ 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 ಸೊ ಹೇರ್ ಎಕ್ಸ್ಟೆನ್ಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಥೋಡ ಜಡೆ ಬೀಜದ ಸ್ಟಾರ್ಟಿಂಗ್ ಪ್ರೈಸ್ ಮೇಡಮ್, ಇದು ಡಿಸೈನ್ಸ್ ಹಿಂಗಿರುತ್ತೆ, ಅದ್ಮೇಲೆ ರೇಟ್ ಇರುತ್ತೆ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದೆಲ್ಲ? ಓಕೆ, ಇದರಲ್ಲಿ ನಿಮಗೆ quality design wise prices depend ಆಗಿರುತ್ತೆ.
ಈಗ ಈ ಥರ ಹೇರ್ ನೆಟ್ಟು ಕೊಂಡೆ ಈ ಥರ ಬೇಕಂದ್ರೆ ₹66 one piece.
ಚೆನ್ನಾಗಿದೆ. One piece only 66 rupees. Okay, 66 ರೂಪಾಯಿಂದ ಸಿಗುತ್ತೆ. ಅದರಲ್ಲೇ ಸ್ಟೋನ್ ವೆರೈಟಿ ಸಿಗುತ್ತೆ. ಸ್ಟೋನ್ ವೆರೈಟಿ ಎಷ್ಟು ಸರ್?
ಇಷ್ಟೊಂದು ವೆರೈಟಿ ಮೇಲೆ 66,
ಓಕೆ, ಇದು ಕೂಡ 66 ರೂಪಾಯಿ ಅಷ್ಟೇ. ಚೆನ್ನಾಗಿದೆ.
66, 50,
ಇದು ಸೆಟ್ಸ್ ಕೂಡ ಇದೆ ನೋಡಿ, ಬೇರೆ ಬೇರೆ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಒನ್ ಒನ್ ಶೀಟ್ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್?
108
108, 108 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಫುಲ್ ಸೆಟ್ ಬರುತ್ತೆ.
full set ಬರುತ್ತೆ bridal.
Okay, single piece just 45 rupees friends ಇದೆಲ್ಲ. ಓಕೆ, ಸೂಪರ್ ಚೆನ್ನಾಗಿದೆ ಸರ್. ರೋಸು ಡಿಸೈನಲ್ಲೂ ಸಿಗುತ್ತೆ ನೋಡಿ. ರೋಸಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ. ಫುಲ್ ಸ್ಟಾಕ್ ಅವೈಲೇಬಲ್ ಇದೆ ಅದರಲ್ಲೂ ಕೂಡ. ಏಡಿ ಸ್ಟೋನ್.
ಇಲ್ಲೇ ಇರೋದು ಏಡಿ, ಇದು ಬ್ಲ್ಯಾಕ್ ಮೆಟಲ್ ಐಟಮ್ಸ್.
ಓಕೆ, ಇದೆಲ್ಲ ಫುಲ್ ಏಡಿ ಸ್ಟೋನು, ತುಂಬ ಚೆನ್ನಾಗಿದೆ ಅದರಲ್ಲೂ ಡಿಸೈನ್ಸ್ ಎಲ್ಲ.
ಏಡಿ ಸ್ಟೋನ್,
ಆ್ಯಂಡ್ ಇದು ಬಂದು ಬ್ಲ್ಯಾಕ್ ಮೆಟಲಲ್ಲಿ ಬರುತ್ತೆ. ಓಕೆ, ನೋಡಿ ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ ಏಡಿ ಸ್ಟೋನಲ್ಲಿ ಕ್ವಾಲಿಟಿ. ಎಷ್ಟು sir starting price?
ಏಡಿ ಇಷ್ಟೊಂದು ರೇಟ್ ಜಾಸ್ತಿ ಇರುತ್ತೆ. ಇದು 100, ₹120, ₹132 ಹಿಂಗಿರುತ್ತೆ single piece ಇರುತ್ತೆ.
Single piece, single piece 132 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಬಾಕ್ಸ್ ಟು ಬಾಕ್ಸೇ ತೊಗೋಬೇಕು.
ಕಡಿಮೆದು ಬೇಕಂತ ಈ ಥರ ಬರುತ್ತೆ. ಇದು ಏಡಿ ಇಷ್ಟೊಂದು ಬರಲ್ಲ, ನಾರ್ಮಲ್ ಇಷ್ಟೊಂದು ಬರುತ್ತೆ. ಇದು 54 78.
Normal stone. ಸಿಂಗಲ್ ಪೀಸು 54 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
50.
ಓಕೆ, ಇದೆಲ್ಲ ರೋಸ್ ಗೋಲ್ಡ್ ಅಲ್ಲ?
Rose gold, gold, silver, all colour.
ಎಲ್ಲ ಕಲರ್ ಸಿಗುತ್ತೆ. ಒಂದು 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸಿಂಗಲ್ ಪೀಸ್. ಅದರಲ್ಲೇ ಈ ಥರದ್ದು ಸಿಗುತ್ತೆ ನೋಡಿ, ಚೆನ್ನಾಗಿದೆ ಸರ್. ಇದೆಲ್ಲ ಈ ಥರದ್ದು ನಾರ್ಮಲ್ ಸ್ಟೋನ್ ಅಲ್ಲ, ಚಿಕ್ಕ ಮಕ್ಕಳ ಬ್ರೇಸ್ಲೇಟು.
ಇದು ಚಿಕ್ಕ ಮಕ್ಕಳದ್ದು ಬ್ರೇಸ್ಲೆಟ್, ಮಕ್ಕಳ ಥರ. ಅದೇ Box rate 396, 360 rupees.
ಇದೆಲ್ಲ starting range? Okay, ಒಂದು ಬಾಕ್ಸು 396, 360, 370 ಆ ರೇಂಜಲ್ಲಿ ಬರುತ್ತೆ. ಇದರಲ್ಲೂ ಕೂಡ ಕ್ವಾಲಿಟಿ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಇದೆಲ್ಲ ಇಂಪೋರ್ಟೆಡ್ ಕೊರಿಯನ್ ಐಟಮ್ಸ್, ಎಲ್ಲ ಕೊರಿಯನ್ clipsಗಳು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಸ್ಟೋನ್ ಅಲ್ಲ ಸರ್ ಇದೆಲ್ಲ?
ಫಸ್ಟ್ ಇದು ಫಸ್ಟ್ ಕ್ವಾಲಿಟಿ ಐಟಮ್ ಬರುತ್ತೆ, ರೇಟ್ ಜಾಸ್ತಿ ಇರುತ್ತೆ.
ಓಕೆ, ಫಸ್ಟ್ ಕ್ವಾಲಿಟಿ ಐಟಮು, ಸ್ವಲ್ಪ ರೇಟು ನಿಮಗೆ ಕಾಸ್ಟ್ಲಿ ಇರುತ್ತೆ. ಯಾವ ರೇಂಜಿಂದ ಸ್ಟಾರ್ಟ್ ಆಗ್ಬೋದು sir?
Starting price ₹78 starting price ಇರುತ್ತೆ. quality First quality ಬರುತ್ತೆ.
Single piece. ಓಕೆ, ಫಸ್ಟ್ ಕ್ವಾಲಿಟಿ ಇರೋದ್ರಿಂದ ಸ್ಟಾರ್ಟಿಂಗ್ ಸಿಂಗಲ್ ಪೀಸ್ ನಿಮಗೆ 78 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದಿದೆ.
114,
114. Okay, single piece 114,
₹114 ಒಂದು ಪೀಸ್.
ಒಂದು ಪೀಸ್ ಬರುತ್ತೆ. ಓಕೆ ಸರ್, ಸೊ ಡಿಸೈನ್ಸ್ ಎಲ್ಲ ನೋಡಿ ಬೇರೆ ಬೇರೆದೆಲ್ಲ ತುಂಬ ಚೆನ್ನಾಗಿದೆ.
ಅದೆಲ್ಲ ನೀವು ಕಲರ್ದು ಒಂದು ಆರು ಆರು ಪೀಸ್ ತೊಗೋಬೇಕು ತೊಗೋಬೋದು. ಒಂದೆಲ್ಲ ಡಜನ್ ಡಜನ್ ಏನಿಲ್ಲ, ಅದೆಲ್ಲ ಒಂದು ಸಿಕ್ಸ್ ಸಿಕ್ಸ್ ಪೀಸ್ ತೊಗೋಬೋದು.
ಓಕೆ, 6 6 ಪೀಸ್ ಪರ್ಚೇಸ್ ಮಾಡ್ಕೋಬೋದು.
ಹಾಂ, ಕಲರ್ದು ಒನ್ ಒನ್ ಪೀಸ್ ತೊಗೋಬೋದು.
ಓಕೆ ಓಕೆ, ಚೆನ್ನಾಗಿದೆ.
ಇದೆಲ್ಲ ಸೈಡ್ ಪಿನ್ಸು.
ಸೈಡ್ ಪಿನ್ಸು, ಹಾಂ ಹಾಂ,
ಇದು ಪ್ರೈಸ್ ಇರೋದು 60 ರುಪೀಸು ಒಂದು ಸೆಟ್ ಬರುತ್ತೆ, ಒಂದು ಪೇರ್, ಒಂದು ಜೊತೆ.
ಒನ್ ಪೇರು, ಒನ್ ಪೇರ್ 60 ರುಪೀಸಿಂದ ಸಿಗುತ್ತೆ ಒಂದು ಜೊತೆಗೆ. ಓಕೆ
ಇದು ಇಂಪೋರ್ಟೆಡ್ ಐಟಮ್, ಕೊರಿಯನ್ ಐಟಮ್, ಬಪ್ನಿ ನನ್ನ ಬ್ರ್ಯಾಂಡ್ ಬರುತ್ತೆ.
ಓಕೆ, ಬಫ್ನಿ ಬ್ರ್ಯಾಂಡು.
ಇದು ರೇಟೇ ಜಾಸ್ತಿ ಇರುತ್ತೆ. ಸೇಮ್ ಅದೇ ನಾನು ಫಸ್ಟ್ ತೋರಿಸಿದೆಲ್ಲ ಇಷ್ಟೊಂದು ಐಟಮ್ಸು ಆ ಥರ ರೇಟ್ ಇರೋದು 78, 84, 96 single.
ಹ್ಞೂ ಹ್ಞೂ, ಸಿಂಗಲ್ ಪೀಸು 78 rupees. ಇದು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಓಕೆ, ಸೂಪರ್ ಆಗಿದೆ ನೋಡಿ.
ಇದು ಬರುತ್ತೆ ಹನಿ ಬ್ರ್ಯಾಂಡ್ ಅಂತ, ಹನಿ ಬ್ರ್ಯಾಂಡ್.
ಹನಿ ಬ್ರ್ಯಾಂಡ್.
ಅದರಲ್ಲಿ banana clips, locking clips, butterfly clips, clutcher, ಅದರಲ್ಲಿ ತುಂಬ ವೆರೈಟೀಸ್ ಇದೆ ನಮ್ಮ ಹತ್ರ ಫುಲ್ಲು.
Okay, ಅದರಲ್ಲೂ ವೆರೈಟೀಸ್ ಇದೆ. ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ರೇಂಜು 20 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಪ್ರೈಸ್ ಇದು 20 ರುಪೀಸ್ ಸ್ಟಾರ್ಟಿಂಗ್ ಪ್ರೈಸ್ ಒಂದು single piece.
Okay sir.
Full packet 240, 360, 396, one one dozen ಬರುತ್ತೆ, one one packet.
Okay, one one dozen ಬರುತ್ತೆ. Okay sir. Banana clip first quality item, ತುಂಬಾ ಚೆನ್ನಾಗಿದೆ ನೋಡಿ.
Banana ಇದು ಸಿಂಗಲ್ ಸಿಂಗಲ್ ಪೀಸನ್ನು 156, ಇದು 96 ರುಪೀಸು.
ಓಕೆ, ಇದು 96 ರುಪೀಸು ಸಿಂಗಲ್ ಪೀಸು.
ಡಿಸೈನ್ಸ್ ಹಿಂಗಿರುತ್ತೆ, ಇಷ್ಟೊಂದು ಜಾಸ್ತಿ ಇರುತ್ತೆ, ಇದು ರೇಟ್ ಜಾಸ್ತಿ ಇರುತ್ತೆ, ಇಷ್ಟೊಂದು ಕಡಿಮೆ ಇರುತ್ತೆ.
ಓಕೆ, ಇದು 136 ರುಪೀಸು, ಚೆನ್ನಾಗಿದೆ ನೋಡಿ. ಓಕೆ, ಇದಿನ್ನೂ ಚೆನ್ನಾಗಿದೆ, ಇದು ಕೂಡ ಹೈ ಕ್ವಾಲಿಟಿ ಇರುವಂಥದ್ದಲ್ಲ, ಸೂಪರ್ ಆಗಿದೆ, ಚೆನ್ನಾಗಿದೆ. ಎಲ್ಲ ರಬ್ಬರ್ ಬ್ಯಾಂಡ್ಸ್ಗಳು. Okay
ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಅಂದರೆ ಈ ಥರ ಬಂಚ್ ಬಂಚ್ ಇರುತ್ತೆ.
okay,
Full packet ಒಂದು 48 rupees packet.
full packet 48 rupees only.
ಅದೆಲ್ಲ ಕಸ್ಟಮರ್ ಏನು ಥರ ಬೇಕು ಆ ಥರ ಸಿಗುತ್ತೆ ನಮ್ಮ ಹತ್ರ. ಕಸ್ಟಮರ್ ಕೇಳೋದು ಸ್ವಲ್ಪ ಚೆನ್ನಾಗಿದೆ ಕ್ವಾಲಿಟಿ ಇರೋದು ಬೇಕಂತ ಇದು 156, ಇನ್ಕಿಂತ ಚೆನ್ನಾಗಿದೆ ಬೇಕಂತ 180.
150 rupees, 180 rupees. ಅಂದರೆ ಇದು ಏನು ಪ್ಯಾಕೆಟ್ ತೋರಿಸಿದ್ರೆ ಇಷ್ಟುನಾ ಅಥವಾ ಒಂದು sheet?
ಫುಲ್ ಇಲ್ಲ ಇಲ್ಲ, packet packet rate, packet rate.
Full packet packet. Okay, ಚೆನ್ನಾಗಿದೆ ನೋಡಿ. ಸಿಂಗಲ್ ಕಲರು ಸಿಗುತ್ತೆ, ಮಲ್ಟಿ ಕಲರು ಸಿಗುತ್ತೆ. ಸೊ ಇಲ್ಲೆಲ್ಲ ಫುಲ್ಲು ಹೇರ್ ಬ್ಯಾಂಡ್ಸು ಇವಾಗ ತೋರಿಸ್ತಾ ಇರೋದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಲೋ ರೇಂಜಿಂದ ಹೈ ರೇಂಜ್ವರೆಗೂ ಸಿಗ್ತಾ ಹೋಗುತ್ತೆ. ಇದೆಲ್ಲ ಫುಲ್ಲು ಹೇರ್ ಬ್ಯಾಂಡ್ಸ್ ನೋಡಿ. ಇಲ್ಲೂ ಕೂಡ ಫುಲ್ ಸ್ಟಾಕ್ ಅವೈಲೇಬಲ್ ಇದೆ.
Designs ತುಂಬ ಬರುತ್ತೆ.
ಸೊ ಈ ಥರ clipsಗಳೆಲ್ಲ ಸಿಂಗಲ್ ಪೀಸು 6 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಅಂದರೆ ಸಿಂಗಲ್ ಪೀಸ್ ಕೊಡೋದಿಲ್ಲ, ಪ್ಯಾಕೆಟ್ ಪ್ಯಾಕೆಟ್ ತೊಗೋಬೇಕು.
ಇದು ಇಂಡಿಯನ್ ಐಟಮ್ಸ್ ಕಡಿಮೆ,
ಇಂಡಿಯನ್ ಐಟಮ್ಸ್ ಇದೆಲ್ಲ.
ಒನ್ ಒನ್ ಡಜನ್ ತೊಗೋಬೋದು.
ಸೊ ಅವಾಗಲೇ ತೋರಿಸಿದ್ದು ನಿಮಗೆ ಕೊರಿಯನ್ ಐಟಮ್ಸು, ಇಂಪೋರ್ಟೆಡ್ ಐಟಮ್ಸು. ಇದು ಸ್ವಲ್ಪ ನಿಮಗೆ ಪ್ರೈಸಸ್ ಎಲ್ಲ ರೀಸನಬಲ್ ಇರುತ್ತೆ, ತುಂಬಾ ಹೋಲ್ಸೇಲ್ ಪ್ರೈಸ್ ಇರುತ್ತೆ. ಸಿಂಗಲ್ ಪೀಸು ಓನ್ಲಿ 6 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ವೆರೈಟೀಸ್ ಭಾಳ ಇದೆ. Small size, big size, banana clips, normal clips ನೋಡಿ. ಈ ಥರ ಗ್ಲಾಸ್ clips ಎಲ್ಲ ಪ್ರತಿಯೊಂದು ಸಿಗುತ್ತೆ. ಚೆನ್ನಾಗಿದೆ ನೋಡಿ. ಓಕೆ, ಈ ಥರ ಫ್ಲವರ್ ಟೈಪ್ clipsಗಳು ಕೂಡ ಸಿಗುತ್ತೆ. ಇದೆಲ್ಲ ಯಾವ ರೇಂಜು ಸರ್ ಒಂದು ಬಾಕ್ಸ್ಗೆ?
ಅದೇ ಡಜನ್ ರೇಟ್ ಇರುತ್ತೆ, 108 Rupees dozen.
ಡಜನ್ ರೇಟಾ? ಒಂದು ಡಜನ್ಗೆ 108 ರೂಪಾಯಿ ಈ ಥರದ್ದೆಲ್ಲ. ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಬೇರೆ ಬೇರೆ ವೆರೈಟೀಸಲ್ಲಿ ತುಂಬಾ clips ಅವೈಲಬಲ್ ಇದೆ.
ಇದು ಎಲ್ಲ ಇಂಡಿಯನ್ ಐಟಮ್ಸು. ಇದೆಲ್ಲ ಕಡಿಮೆ ರೇಟು.
ಕಡಿಮೆ ರೇಟ್ ಬರುತ್ತೆ.
ನಾನು ಫಸ್ಟ್ ಸೆಕೆಂಡ್ ಫ್ಲೋರ್ ತೋರಿಸಿದ ಎಲ್ಲ ಇಂಪೋರ್ಟೆಡ್ ಕೊರಿಯನ್ ಐಟಮ್ಸ್.
ಓಕೆ,
ಅದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, ರೇಟ್ ಜಾಸ್ತಿ ಇರುತ್ತೆ.
ರೇಟ್ ಜಾಸ್ತಿ ಇರುತ್ತೆ.
ಇದು ಕ್ವಾಲಿಟಿ ಓಕೆ, ಕ್ವಾಲಿಟಿ ಏನು ಡೌಟ್ ಏನಿಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ರೇಟ್ ಕಡಿಮೆ ಇರುತ್ತೆ.
ಹಾಂ, ರೇಟ್ ಕಡಿಮೆ ಇರುತ್ತೆ ಅಷ್ಟೇ. ಇದರಲ್ಲೂ ತುಂಬ ವೆರೈಟೀಸ್ ಇದೆ.
72 rupees, 72 rupees one dozen.
ಒಂದು ಡಜನ್ಗೆ 72 rupees. Okay sir.
6 rupees, 5 rupees, 4 rupees ಆ ಪ್ರೈಸ್ ಇರುತ್ತೆ ಒಂದು ಒಂದು ಪೀಸ್.
ಹ್ಞೂ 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 Okay sir.
ಈ ಥರ ಫಿನಿಶಿಂಗ್ ಇರೋದು. ಇದೆಲ್ಲ ಕಡಿಮೆ ರೇಟ್. ಇದು 25 rupees single piece.
Single piece 25 ರೂಪಾಯಿ ಬರುತ್ತೆ ನೋಡಿ, ಚೆನ್ನಾಗಿದೆ. ಇದು ನೆಕ್ಸ್ಟ್ ವೆರೈಟಿ, ಅದರಲ್ಲೇ ಚೆನ್ನಾಗಿದೆ.
ಒಂದು piece 84,
One piece 7 rupees. Okay, full sheet 84 rupees ಆಗುತ್ತೆ. ಚೆನ್ನಾಗಿದೆ ನೋಡಿ.
one dozen.
Printed, plain ಎಲ್ಲ ಆಪ್ಷನ್ಸ್ ಇದೆ. ಓಕೆ, ಚೆನ್ನಾಗಿದೆ. ಅದು ನೆಕ್ಸ್ಟು ಈ ಥರ clips ಕೂಡ ಅವೈಲೇಬಲ್ ಇದೆ ನೋಡಿ. ಕ್ಲಿಪ್ಸಲ್ಲೇ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್. ಪರ್ ಪೀಸು 20 ರುಪೀಸ್ ಇದು. ಓಕೆ, ಚೆನ್ನಾಗಿದೆ.
ಇದು ಸೆಂಟರ್ clips.
ಹ್ಞೂ ಹ್ಞೂ
ಇದೆಲ್ಲ ಕಡಿಮೆ ರೇಟು, 5 rupees, 6 rupees, 7 rupees.
just 5 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲೇ ಸ್ಟೋನ್ ಬೇಕಂದ್ರೂ ಸಿಗುತ್ತೆ ನೋಡಿ ಮಧ್ಯದಲ್ಲಿ.
ಇದೆಲ್ಲ ಸ್ವಲ್ಪ ಚೆನ್ನಾಗಿದೆ, ಕ್ವಾಲಿಟಿ ಇರೋದು ಬೇಕಂತ ಇದು 12 rupees, 15 rupees, 18 rupees.
Okay, starting 12 ರುಪೀಸಿಂದ ಈ ಥರದ್ದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುವಂಥದ್ದು.
15, 16, 18, 20 ಆ ಪ್ರೈಸ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ,
ಬಟ್ ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿದೆ. ಮೇಲೆ ಪ್ಲೈನು, ಪ್ರಿಂಟೆಡ್ ಆ ಥರ ಬರುತ್ತೆ.
ನೋಡಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಕ್ಲಿಪ್ಸಲ್ಲೇ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ. ಚೆನ್ನಾಗಿದೆ. ನೆಕ್ಸ್ಟ್ ವೆರೈಟಿ ಡಿಸೈನ್ಸ್ ನೋಡಿ, ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.